Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಪಪ್ಪಾಯ ಎಲೆ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರೋ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಬೋದು. ಅದು ಯಾವ ರೀತಿ ಕ್ಲೀನ್ ಮಾಡ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೀವು ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ನೀವು ಈ ಲಿಕ್ವಿಡ್ನ ರೆಡಿ ಮಾಡ್ಕೊಬೇಕು ಅಂತ. ನೋಡಿ, ಇದಕ್ಕೆ ಪಪ್ಪಾಯ ಎಲೆನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ಲೀನಿಂಗ್ಗೆ ತುಂಬ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ಇದರಿಂದ ನಾವು ಕ್ಲೀನ್ ಮಾಡೋದ್ರಿಂದ ಮನೆಯಲ್ಲಿ ಚಿಕ್ಕ ಚಿಕ್ಕ ಹುಳುಗಳಿರೋದಿಲ್ಲ, ಮತ್ತು ತುಂಬಾ ಶೈನಿಂಗ್ ಆಗು ಇರುತ್ತೆ. ನಾವೇನೇ ಕ್ಲೀನ್ ಮಾಡಿದ್ರು ನೀವು ಒಂದ್ಸಲ ಈ ಲಿಕ್ವಿಡ್ನ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ದಿನನೇ ಬರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ಪಪ್ಪಾಯ ಎಲೆ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ನೀರು ಹಾಕಿದ್ದೀನಿ, ಮತ್ತು ನಿಂಬೆಹಣ್ಣು ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಮನೇಲಿ ನಿಂಬೆಹಣ್ಣು ಸಿಪ್ಪೆ ನೀವು ಹಾಗೆ ಇಟ್ಟಿದ್ರೆ ಆ ನಿಂಬೆಹಣ್ಣು ಸಿಪ್ಪೆ ಸಹ ಇದಕ್ಕೆ ಬಳಸ್ಬೋದು. ಆದರೆ ಒಂದು ನಿಂಬೆಹಣ್ಣಾದರೂ ಇದಕ್ಕೆ ಬಳಸಲೇಬೇಕಾಗತ್ತೆ. ಇದನ್ನ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಎಷ್ಟೊತ್ತು ಕುದಿಸ್ಬೇಕಂದ್ರೆ ಪೂರ್ತಿ ಅದರಲ್ಲಿರೋ ಎಲೆಯಲ್ಲಿ ಮತ್ತು ನಿಂಬೆಹಣ್ಣಲ್ಲಿರೋ ಪೂರ್ತಿ ಸಾರಾಂಶ ನೀರಲ್ಲಿ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನೋಡಿ, ಅದು ಪೂರ್ತಿ ಕಲರ್ ಚೇಂಜ್ ಆಗುತ್ತೆ. ನೋಡಿ, ನೀವೇ ನೋಡ್ಬೋದು, ಈಗ ಚೆನ್ನಾಗಿ ಕುದಿ ಬರ್ತಿದೆ. ಕುದಿ ಬಂದಿದ್ದಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಬಿಸಿ ಆದ್ಮೇಲೆ ಇದನ್ನ ತಣ್ಣಗಾಗಕ್ಕೆ ಹಾಗೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ನೀವು ಇದನ್ನ ಯಾವ ರೀತಿ ಬಳಸಬೇಕು, ಹೇಗೆ ಬಳಸಬೇಕು, ಏನೇನಕ್ಕೆ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಕುದಿ ಬರ್ತಿದೆ. ಇಷ್ಟು ಕುದಿದ್ರೆ ಸಾಕು, ಜಾಸ್ತಿನೂ ಏನು ಕುದಿಸೋ ಅವಶ್ಯಕತೆ ಏನಿಲ್ಲ. ಇಷ್ಟಾದರೆ ಬೇಗನೆ ಅದು ಬಿಸಿ ಆಗ್ಬಿಟ್ಟಿರುತ್ತೆ. ಅದಾದ್ಮೇಲೆ ಇದನ್ನ ಯಾವ್ದ್ರಲ್ಲಾದ್ರೂ ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಬಿಟ್ಟು ಆ ಬಟ್ಲನ್ನ ನೀವು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಹಾಗೆ ಬಿಟ್ಬಿಡಿ. ಬಿಟ್ಟಿದ್ದಾದ್ಮೇಲೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಂಟಿ ಸ್ಪ್ರೇ ಬಾಟ್ಲ್ ಇದ್ರೆ ಅದನ್ನ ತಗೊಳ್ಳಿ ಫ್ರೆಂಡ್ಸ್. ಅದ್ರ ಜೊತೆಗೆ ನೋಡಿ, ನಾನು ಈ ಲಿಕ್ವಿಡ್ ಜೊತೆಗೆ ನೋಡಿ, ಕ್ಲಿನಿಕ್ ಪ್ಲಸ್ ಶಾಂಪು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ನಾನೊಂದು 2 ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಲಿಕ್ವಿಡ್ ಒಳಗಡೆ ನಾನು ಒಂದು 2 ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಬಿಟ್ಟು, ಈ ಕ್ಲಿನಿಕ್ ಪ್ಲಸ್ಸು ಅಷ್ಟೇ, ಇದು ನಾವು ಶಾಂಪೂನ ಯಾವುದಕ್ಕಾದ್ರೂ ಕ್ಲೀನಿಂಗ್ಗೆ ಬಳಸಿದ್ರೆ ಅದು ತುಂಬಾ ಶೈನಿಯಾಗೂ ಇರುತ್ತೆ, ಮತ್ತು ಫ್ರೇಗ್ರೆನ್ಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಒಂದು ಜಿಡ್ಡಾಂಶ ಇರ್ಬೋದು, ಏನೇ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆ ಶಾಂಪೂ ಇದರೊಳಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಯಾವುದಾದ್ರೂ ಒಂದು ಎಂಟಿ ಸ್ಪ್ರೇ ಬಾಟ್ಲಲ್ಲಿ ನೀವು ಹಾಕ್ಕೊಂಬಿಡಿ. ಇಲ್ಲ ನೀವು ಡೈರೆಕ್ಟಾಗಿ ಹಾಗೆ ಹಾಕಿ ನೀವು ಬಳಸ್ತೀರಂದ್ರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಬಾಟ್ಲಲ್ಲಿ ನೀವು ಹಾಕಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಸಹ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಡುಗೆಗೆ ಬಳಸಿರಲ್ಲ, ಅದೇ ಸೋಡಾನ ಇದಕ್ಕೆ ಹಾಕ್ಕೊಳ್ಳಿ. ಇದು ಕ್ಲೀನಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಮ್ಯಾಟ್ನ ಹಾಕಿ ತೋರಿಸ್ತೀನಿ. ಈ ಮ್ಯಾಟ್ ಹಾಕ್ಬಿಟ್ಟು ನಾನು ಆ ಲಿಕ್ವಿಡ್ ಹಾಕ್ಬಿಟ್ಟು ಒಂದು 5 ನಿಮಿಷ ನೆನೆಸಿಡ್ಬೇಕು. ಜಾಸ್ತಿ ಹೊತ್ತೆ ನೆನೆಸಿಡೋ ಅವಶ್ಯಕತೆ ಇಲ್ಲ. ನೋಡಿ, ಸ್ವಲ್ಪ ನೀರಲ್ಲಿ ನಾನು ಈ ಮ್ಯಾಟ್ನ ನೆನೆಸಿಡ್ತಾ ಇದ್ದೀನಿ. ಒಂದು 5 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ನೆನೆಸಿಡ್ಬೇಡಿ. ಒಂದು 5 ನಿಮಿಷ ನೆನೆಸಿಟ್ರೆ ಸಾಕು. ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಅದರಲ್ಲಿರೋ ಪೂರ್ತಿ ಗಲೀಜೆಲ್ಲ ಎಷ್ಟೇ ಇದ್ರೂ ಮ್ಯಾಟಲ್ಲಿ.
ನೋಡಿ, ನೀರಲ್ಲಿ ಬಂದ್ಬಿಟ್ಟಿರುತ್ತೆ. ನೋಡಿ, ಜಾಸ್ತಿ ಹೊತ್ತೇನು ಇಟ್ಟಿಲ್ಲ ನಾನು, ಸ್ವಲ್ಪ ಹೊತ್ತು ಇಟ್ಟಿದ್ದೆ ಅಷ್ಟೇ. ಅದೇ ಲಿಕ್ವಿಡ್ನ ಹಾಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ, ಒಂದು 5 ನಿಮಿಷ. ನೋಡಿ, ನಾವು ಈ ಡೋರ್ ಮ್ಯಾಟ್ನ ವಾಷಿಂಗ್ ಮಿಷನ್ಗೂ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ನಾವೆಲ್ಲೆಲ್ಲೋ ಆಚೆ ಎಲ್ಲ ತುಳಿದು ಬಂದಿರ್ತೀವಿ, ಅದ್ರ ಮೇಲೆ ತುಳಿತಾ ಇರ್ತೀವಿ. ತುಳಿಯೋವಾಗ ಅದರಲ್ಲೆಲ್ಲ ಗಲೀಜು ತುಂಬಿಕೊಂಡಿರುತ್ತೆ. ಅದರಲ್ಲೇ ನಾವು ಮಿಷಿನ್ಗೆ ಹಾಕಿ ಮಿಷಿನಲ್ಲಿ ಬೇರೆ ಬಟ್ಟೆಗಳು ಸಹ ಹಾಕಿದ್ರೆ ಅದರಲ್ಲೇ ಚೆನ್ನಾಗಿರೋದಿಲ್ಲ. ನೋಡಿ, ಅದಕ್ಕೆ ನೀವು ಮಿಷಿನ್ಗೆ ಹಾಕೋ ಅವಶ್ಯಕತೆನೂ ಇಲ್ಲ, ಕೈಯಲ್ಲಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೂ ಇಲ್ಲ. ನೋಡಿ, ಈ ಲಿಕ್ವಿಡ್ನ ಹಾಕ್ಬಿಟ್ಟು 5 ನಿಮಿಷ ನೆನೆಸಿಟ್ಟಿದ್ದೆ ಅಷ್ಟೇ. ನೀವೇ ನೋಡ್ಬೋದು ಯಾವ ರೀತಿ ಕೊಳೆ ಎಲ್ಲ ಹೋಗಿದೆ ಅಂತ. ನೋಡಿ, ಆಗಾಗ ನೀವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬಾನೇ ಹೈಜೀನ್ ಆಗು ಇರುತ್ತೆ, ತುಂಬಾ ನೀಟಾಗೂ ಇರುತ್ತೆ. ನೋಡಿ, ಇದನ್ನ ಚೆನ್ನಾಗಿ ಈ ಥರ ತೊಳ್ಕೊಂಡಿದ್ದಾದ್ಮೇಲೆ ಇದನ್ನ ಚೆನ್ನಾಗಿರೋ ನೀರಲ್ಲಿ ಜಾಲಿಸ್ಕೊಂಡ್ರೆ ಸಾಕು, ತುಂಬಾ ನೀಟಾಗಿ ಕೊಳೆ ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಆಗಾಗ ನೀವು ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬಾನೇ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ಅದೇ ಒಂದು ಲಿಕ್ವಿಡಲ್ಲಿ ನಾನು ಟೈಲ್ಸ್ ಸಹ ಕ್ಲೀನ್ ಮಾಡಿ ತೋರಿಸ್ತೀನಿ. ಟೈಲ್ಸ್ ಮೇಲೆ ಅಷ್ಟೇ ಯಾವುದೇ ಒಂದು ಎಣ್ಣೆ ಬಿದ್ದಿರೋ ಜಿಡ್ಡಾಂಶ ಇರ್ಬೋದು, ನಾವು ಗ್ಯಾಸ್ ಸ್ಟವ್ ಹತ್ರ ಟೈಲ್ಸ್ ಇರುತ್ತಲ್ವ ಹಿಂದೆ, ಅಲ್ಲೆಲ್ಲ ಎಣ್ಣೆ ಎಲ್ಲ ಬಿದ್ದು ಜಿಡ್ಡಾಂಶ ಹಾಗೆ ಇರುತ್ತೆ. ಇದನ್ನ ಹಾಕ್ಬಿಟ್ಟು ನೀವು ಲೈಟಾಗಿ ಈ ಥರ ಉಜ್ಜಿದ್ರು ಸಾಕು, ಒರೆಸ್ಬಿಟ್ರು ಸಾಕು. ನೀವು ಸ್ವಲ್ಪ ಜಾಸ್ತಿ ಆಯಿಲ್ ಏನಾದರೂ ಇತ್ತು ಅಂದರೆ ಸ್ವಲ್ಪ ಉಜ್ಜಬೇಕಾಗತ್ತೆ. ನೀವು ಏನಾದರೂ ಒಂದು ಸ್ಕ್ರಬ್ಬರ್ ತಗೊಂಡು, ಇಲ್ಲಾಂದರೆ ಡೈರೆಕ್ಟಾಗಿ ಒಂದು ಬಟ್ಟೆ ತಗೊಂಡು ಒರೆಸಿದ್ರು ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಅದಾದಮೇಲೆ ನೋಡಿ, ನಾನು ಇದ್ರ ಮೇಲೆ ಸಹ ಗ್ಯಾಸ್ ಸ್ಟವ್ ಸಹ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಇದ್ರಲ್ಲಿ ಕ್ಲೀನ್ ಮಾಡೋದ್ರಿಂದ ಅಲ್ಲಿ ಜಿರಳೆ ಆಗ್ಬೋದು, ಬೇರೆ ಚಿಕ್ಕ ಚಿಕ್ಕ ಹುಳು ಆಗ್ಬೋದು, ಬೇರೆ ಯಾವುದೇ ರೀತಿ ಹುಳುಗಳು ಇರೋದಿಲ್ಲ. ಮತ್ತು ತುಂಬಾ ನೀಟಾಗೂ ಕ್ಲೀನ್ ಆಗೋದ್ರ ಜೊತೆಗೆ ತುಂಬ ಒಂದು ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ. ಶಾಂಪೂ ಎಲ್ಲ ಬಳಸಿರೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೋಡಿ, ಜಿಡ್ಡಾಂಶ ಎಲ್ಲ ನೋಡಿ, ಇದನ್ನ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಇದನ್ನು ಸಹ ಅಷ್ಟೇ, ಯಾರಿಗೆಲ್ಲ ಕ್ಲೀನ್ ಮಾಡ್ಕೊಂಡಿರೋಕ್ಕೆ ಟೈಮೇ ಇಲ್ಲ ಅಂತಾರೋ ಅವರು ಜಸ್ಟ್ ಈ ಸ್ಪ್ರೇನ ಸ್ಪ್ರೇ ಮಾಡಿಬಿಟ್ಟು ಸಾಕು, ಒಂದು ಯಾವ್ದನ್ನ ಬೇಕಾದರೂ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಲ್ಲ. ನೋಡಿ, ಎಷ್ಟೇ ಜಿಡ್ಡಾಂಶ ಕೊಳೆ ಏನೇ ಇದ್ರು ಧೂಳಿದ್ರು ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ, ಮತ್ತೆ ಶೈನಿಂಗ್ ಹೊಡಿಯುತ್ತೆ. ನೋಡಿ, ಅದೇ ಥರ ನೋಡಿ ನಾನು ಬಚ್ಚಲಲ್ಲಿ ಸಹ ಅಷ್ಟೇ ಟೈಲ್ಸ್ನ ಸಹ ತೊಳೆದು ತೋರಿಸ್ತೀನಿ. ಎಷ್ಟೇ ಕೊಳಕಾಗಿದ್ರು ಪರವಾಗಿಲ್ಲ, ಅಲ್ಲಿ ಸಹ ಅಷ್ಟೇ ಉಪ್ಪು ಕರೆ ಇರ್ಬೋದು ಅಥವಾ ಏನೇ ಜಿಡ್ಡಾಂಶ ಇರ್ಬೋದು, ಕೊಳೆ ಇರ್ಬೋದು, ಏನಿದ್ರು ಇದೊಂದು ಲಿಕ್ವಿಡ್ನ ನೀವು ಹಾಕ್ಬಿಟ್ಟು ಲೈಟಾಗಿ ಈ ಥರ ಒಂದು ಸ್ಕ್ರಬ್ಬರ್ ಅಥವಾ ಈ ಥರ ಪೊರ್ಕೆ ತಗೊಂಡು ನೀವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ತುಂಬ ನೀಟಾಗಿ ಒಂದು ಚೂರು ಕೊಳೆ ಇಲ್ದಿರ ಎಲ್ಲ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ, ಒಂದು ಸ್ಕ್ರಬ್ಬರಲ್ಲಿ ಜಾಸ್ತಿ ಉಜ್ಜುತ್ತಾ ಕೂತ್ಕೋಬೇಕು ಆ ಥರನೂ ಇಲ್ಲ. ನೀವು ಲೈಟಾಗಿ ಇದನ್ನು ಹಾಕ್ಬಿಟ್ಟು ಮಾಡಿದ್ರೆ ಸಾಕು. ನೋಡಿ, ಕೆಲವ್ರಿಗೆಲ್ಲ ಡೊಮ್ಯಾಕ್ಸು ಅಥವಾ ಬೇರೆ ಏನೋ ಹಾರ್ಪಿಕ್ ಎಲ್ಲ ಹಾಕಿದ್ರೆ ಅವ್ರಿಗೆ ಸೆಟ್ ಆಗೋದಿಲ್ಲ. ಅಂಥವರೆಲ್ಲ ನೋಡಿ ಈ ಥರ ಒಂದು ಲಿಕ್ವಿಡ್ನ ಮಾಡಿ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬಾ ಶೈನಿಯಾಗಿರುತ್ತೆ ಟೈಲ್ಸ್ ಎಲ್ಲ ನೋಡಿ, ಮತ್ತೆ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಈ ಲಿಕ್ವಿಡ್ನ ಮಾಡಿಕೊಂಡು ನೀವು ಯಾವಾಗ ಬೇಕಾದರೂ ಬಳಸ್ಕೊಬೋದು ಫ್ರೆಂಡ್ಸ್.
ಈ ಪಪ್ಪಾಯ ಎಲೆ ಬಂದ್ಬಿಟ್ಟು ಕ್ಲೀನಿಂಗ್ಗೆ ತುಂಬ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ಮತ್ತು ಸೋಡಾ ಹಾಕಿದ್ದೀನಿ ಇದರಲ್ಲಿ. ಸೋಡಾ ಜೊತೆಗೆ ನಾನು ಶಾಂಪೂ ಸಹ ಬಳಸಿದ್ದೀನಿ. ನಿಂಬೆಹಣ್ಣು ಇದೆಲ್ಲ ಅಷ್ಟೇ, ಯಾವುದೇ ಒಂದು ಜಿಡ್ಡಾಂಶ ಇರ್ಬೋದು, ಕೊಳೆ ಇರ್ಬೋದು, ಎಲ್ಲ ತುಂಬ ನೀಟಾಗಿ ಕ್ಲೀನ್ ಮಾಡುತ್ತೆ. ನೀವೇ ನೋಡಿ, ರಿಸಲ್ಟ್ ನಿಮ್ಮ ಮುಂದೆನೇ ಇದೆ. ಅದೇ ಥರ ನೋಡಿ, ಒಂದು ಟಾಯ್ಲೆಟ್ನು ಅಷ್ಟೇ. ಇದರಲ್ಲಿ ನಾನು ಇದೇ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ, ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಾಕ್ಬಿಟ್ಟು ನೀವು ಲೈಟಾಗಿ ಸ್ಕ್ರಬ್ ಮಾಡಿ ತೊಳೆದ್ರೂ ಸಾಕು. ಟಾಯ್ಲೆಟ್ ರೂಮ್ ನೀವು ವಾರ ವಾರ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಯಾವಾಗೋ ಒಂದ್ಸರಿ ಉಜ್ಜಿ ತೊಳೆದ್ರೆ ಸಾಕು. ಮತ್ತು ನೀವು ಈ ಲಿಕ್ವಿಡ್ನ ಹಾಕಿ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಚಿಕ್ಕ ಮಕ್ಕಳು ತುಂಬ ಕೆಲ್ಸಕ್ಕೆ ಹೋಗೋರು ಮತ್ತು ಮಕ್ಕಳಿರೋ ಮನೆಗಳಲ್ಲಂತೂ ತುಂಬ ಉಜ್ಜುತ್ತಾ ಕುತ್ಕೊಳ್ಳೋ ಟೈಮ್ ಇರೋದಿಲ್ಲ. ಅಂಥವರೆಲ್ಲ ಈ ಥರ ಲಿಕ್ವಿಡ್ ಮಾಡಿಕೊಂಡು ಎಲ್ಲ ಸ್ಪ್ರೇ ಮಾಡಿಬಿಟ್ಟು ನೀವು ಕ್ಲೀನ್ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ನೋಡಿ, ನೀವು ಇದನ್ನು ನೋಡ್ಬೋದು, ಎಣ್ಣೆ ಎಲ್ಲ ಮೆತ್ಕೊಂಡ್ಬಿಟ್ಟಿರುತ್ತೆ ಕೆಳಗಡೆ ಒಂದು ಟೈಲ್ಸ್ ಮೇಲೆ. ಆ ಎಣ್ಣೆ ಬಾಟ್ಲೆಲ್ಲ ಇಡ್ತಿರ್ತೀವಲ್ಲ, ಅಲ್ಲೆಲ್ಲ ಎಣ್ಣೆ ಜಿಡ್ಡಾಂಶ ಹಾಗೆ ಇರುತ್ತೆ. ಅದನ್ನು ನೀವು ಎಷ್ಟೇ ಉಜ್ಜಿ ತೊಳೆದ್ರೂ ಅಲ್ಲಿರೋ ಜಿಡ್ಡಾಂಶ ಹೋಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಒಂದು ಸ್ಪ್ರೇನ ಮಾಡಿಬಿಟ್ಟು ಅಲ್ಲಿ ಆ ಲಿಕ್ವಿಡ್ನ ಹಾಕಿ ನೀವೇನಾದರೂ ಒರೆಸಿದ್ದೆ ಆದರೆ ಅಲ್ಲಿ ಒಂದು ಚೂರು ಕೊಳೆ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಸ್ಕ್ರಬ್ಬರ್ ತಗೊಂಡು ನಾನು ಸ್ಕ್ರಬ್ ಮಾಡ್ತಿದ್ದೀನಿ. ಲೈಟಾಗಿ ಅಷ್ಟೇ, ಜಾಸ್ತಿ ಮಾಡೋ ಅವಶ್ಯಕತೆ ಏನಿಲ್ಲ. ಲೈಟಾಗಿ ಈ ಥರ ಮಾಡಿಬಿಟ್ಟು ಯಾವುದಾದ್ರೂ ಒಂದು ತೇವ ಇರೋ ಬಟ್ಟೆ ತಗೊಂಡು ನೀವು ಒರೆಸ್ಬಿಟ್ಟು ಮತ್ತು ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಎಲ್ಲಾದರೂ ಒಂಚೂರು ಜಾಸ್ತಿ ಜಿಡ್ಡಾಂಶ ಇದೆ ಅಂದರೆ ಅಲ್ಲಿ ಮಾತ್ರ ಸ್ವಲ್ಪ ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ, ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ವಲ್ಪ ಆಯಿಲ್ ಅಂಶ ಆ ಥರ ಏನಾದರೂ ಇತ್ತು ಅಂದರೆ ನೀವು ಡೈರೆಕ್ಟಾಗಿ ಹಾಗೆ ಒರೆಸಿ ಈ ಥರ ಒರೆಸ್ಕೊಂಬಿಟ್ರೆ ಸಾಕು. ಪೂರ್ತಿಯ ಟೈಲ್ಸ್ ಏನೇ ಇರ್ಬೋದು ಅಲ್ಲಿ ಅದು ಶೈನಿಂಗ್ ಹೊಡಿತಾ ಇರುತ್ತೆ, ಅಲ್ಲಿ ಜಿಡ್ಡಾಂಶ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.